ಮಶಿಮನಾಳ ಹುಡುಗಿ ಮತಿ ತಪ್ಪಿ ಮಳ್ಳ. ಮೋಹದಿ ಸಿಲುಕಿ ಮಂಗಲಾತ್ಮನ ಕಳಕೊಂಡು ಪರಿಪೂರ್ಣ ಹೊಳ್ಳ. ಮೋಹದಿ ಸಿಲುಕಿ ಮಂಗಲಾತ್ಮನ ಕಳಕೊಂಡು ಪರಿಪೂರ್ಣ ಹೊಳ್ಳಾದಿ. ತಿಳಿದು ಅಳದು ಉಳದವಗ ಸುಳ್ಳಾದಿ, ತಿಳಿದು ಅಳದು ಉಳದವಗ ಸುಳ್ಳಾದಿ. ತಿಳಿಗೇಡಿ ಕೈಯಾಗ ಸಿಕ್ಕು ಬೇಗು ಬೆಳಗ ಒದ್ದಾಡಿ ಹೇಳಾಕ ಕಳ್ಳ. ತಿಳಿಗೇಡಿ ಕೈಯಾಗ ಸಿಕ್ಕು ಬೇಗು ಬೆಳಗ ಒದ್ದಾಡಿ ಹೇಳಾಕ ಕಳ್ಳ. ಭತ್ತ ಕುಟ್ಟಿ ಕಡಿಗಾದ್ರ ಗೊಳ್ಳಾದಿ, ಭತ್ತ ಕುಟ್ಟಿ ಕಡಿಗಾದ್ರ ಗೊಳ್ಳಾದಿ. ನಿರ್ಜೀವಿ ಬಾಡಿಗೆ ನಿನ್ನ ಸ್ವತಂತ್ರ ಏನೈತಿ ಒಣಕಿ ಬುಡುಕಿನ ಒಳ್ಳ. ನಿರ್ಜೀವಿ ಬಾಡಿಗೆ ನಿನ್ನ ಸ್ವತಂತ್ರ ಏನೈತಿ ಒಣಕಿ ಬುಡುಕಿನ ಒಳ್ಳ. ಸಜೀವ ಇದ್ರ ಗಿಡ ನಸಿ ನೆಳ್ಳಾದಿ, ಸಜೀವ ಇದ್ರ ಗಿಡ ನಸಿ ನೆಳ್ಳಾದಿ. ಭ್ರಾಂತಿಗೆ ಬಿದ್ದು ಸ್ಮತಿ ತಪ್ಪಿ ಹದಗೆಟ್ಟು ಬಳಸಿ ಹರಿ ಹೋಗಿ ಹಳ್ಳಾದಿ. ಭ್ರಾಂತಿಗೆ ಬಿದ್ದು ಸ್ಮತಿ ತಪ್ಪಿ ಹದಗೆಟ್ಟು ಬಳಸಿ ಹರಿ ಹೋಗಿ ಹಳ್ಳ. ಅಂದೆವಾಡಿ ಶಗ ಮರ್ತು ಹಾಳಾದಿ, ಅಂದೆವಾಡಿ ಶಗ ಮರ್ತು ಹಾಳಾದಿ.
ಮಂದಮತಿ ಹುಡುಗಿ ನೀನು ಉಸ್ತಾದ ಗೈ ಬಿಷಾನ ಕಾಲನ ಕಸಮೂಳಾದಿ. ಆ ಮಂದಮತಿ ಹುಡುಗಿ ನೀನು ಉಸ್ತಾದ ಗೈ ಬಿಷಾನ ಕಾಲನ ಕಸಮೂಳಾದಿ. ಈಗ ಎಲ್ಲಿಗೆ ಬರ್ತೀರಿ ನಮ್ಮ ವಿದ್ಯಾಶ್ರೀ ಅವ್ರ ಗಾಡಿ?
ಎಲ್ಲಿಗೆ ಬಂದಾದ್ರಿಪ್ಪ?
ಚಲೋ ಹೊಂಟದ ಗಾಡಿ, ಚಂದ ಹೊಂಟದ.
ಹೌದು.
ತುಪ್ಪದಾಗ ಒಯ್ದು ಆಂಬ್ರ ಕೂಡ್ಸೋಳು, ಆಂಬ್ರದಾಗ ಒಯ್ದು ತುಪ್ಪ ಹಾಕಿದಳು, ತುಪ್ಪದಾಗ ಮತ್ತೆಂದ ಖಾರ ತಂದು ಬರೀಕಿ ಏನೇನೋ ಮಾಡಿದಳು ಗದ್ದಲ.
ಹೌದು.
ಹಂಗಲ್ಲ ತಂಗಿ, ಗುರು ಯಾರಿಗೆ ಅನ್ಬೇಕು ಅನ್ನುವಂಥದ್ದು ಮೊದಲದ ವಿಚಾರ ಮಾಡ್ಕೋಬೇಕು.
ಹೌದ್ರಿ.
ಅದಕ್ಕೆ ನಾ ಏನು ಹೇಳಿ ನಿನಗೆ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಂತೇಳಿ ನಾ.
ಹೌದು ಹೌದ್ರಿಪ್ಪ.
ಅವರೆಲ್ಲ ವಾಸನದೊಳಗೆ ಬಿದ್ದು ಒದ್ದಾಡೋರಿಗೆಲ್ಲ ದ್ರೋಣಾಚಾರ್ಯ ಗುರುಗಳ ಅವರ ಗುರುಗಳನ್ನು ಮೂರು ಸ್ಥಿತಿಗೆ ಮುಟ್ಟಿದವ್ರು ಅಲ್ಲ ಅವರು.
ಹೌದು ಹೌದ್ರಿ.
ಅದಕ್ಕೆ ನಿನ್ನ ಜೀವ ಏನೇನು ಬೇಡುವುದಿಲ್ಲ, ಉಂಡಿಲ್ಲ, ತಿಂದಿಲ್ಲ, ಏನೇನು ಮಾಡಿಲ್ಲ. ಸತ್ತ 3 ದಿವಸ ಕೊಯ್ತ ಅಲ್ಲಿ ಅವ್ರು ಏನೇನು ತಿಂತಿದ್ರು ಅದು ಇಟ್ಟಾಗ ಅಲ್ಲಿ ಯಾರು ತಿಂದವರು, ಅಲ್ಯಾಕೆ 3 ಕೋಳಿ ಇಟ್ಟರು ಅಂತ ಕೇಳ್ತಾಳಕ್ಕೆ. ಕರೆಕ್ಟ್ ಐತಿ.
ಹೌದು ಹೌದ್ರಿಪ್ಪ, ಕೇಳ್ಯಾರಿ.
ಹಂಗಲ್ಲ ತಂಗಿ, ಅದು ವಾಸನ.
ಹೌದು.
ಏ ವಾಸನೆ ಹಿಡ್ಕೊಂಡು ಸತ್ತದು ಅಂತ ಹೇಳ್ತಾರೆ ನೋಡು.
ಹೌದು.
ಜೀವ ವಾಸನೆ ಹಿಡಿದಿಲ್ಲ, ಅದು ವಾಸನ ತಿಂದದ ತಂಗಿ, ಜೀವ ತಿಂದಿಲ್ಲ. ಹೋಗಿ ನೀನು ಹಿರಿಯರಿಗೆ ಕೇಳ್ಕೋ ಏನಾದ್ರೂ.
ಹೌದು.
ಅದಕ್ಕೆ ನಂದಿ ಕೋಲ್ ಅಂತ ಹೇಳಿ ಅದರ ಹೆಸರೇ ಬಿರ್ತದ, ಅದು ಅರ್ಥ ಆಗಿಲ್ಲ.
ಹೌದು.
ಎಲ್ಲರ ಕೈಯಾಗ ಓಡಾಡ್ತದ. ಇನ್ನೊಂದು ಅದು ಹೇಳತ್ ಹೇಳ್ತಾಳೆ ತಂಗಿ, ಅದು ಆದ್ರೆ ಏನಪ್ಪ ಎಲ್ಲರ ಕೈಯಾಗ ಓಡಾಡೋದು ಅಂದ್ರೆ ಕೊಂಬ ಅಂತ ಹೇಳಿ ಊತಾರ ನೋಡ್ರಿ, ಅದನ್ನು ಕೊಂಬನೇ.
ಏನ್ರಿಪ್ಪ? ಹೌದು.
ಎಲ್ಲರ ಕೈಯಾಗ ಓಡಾಡ್ತದ ಅಂತ ಹೇಳಿ ಕೇಳ್ತಾಳೆ ನೋಡ್ರಿ. ಯಾಕಂದ್ರೆ ಅಕ್ಕಿ ಪ್ರಕಾರ ಹೇಳೋನಲ್ಲ. ಯಾಕಂದ್ರೆ ಯಾರ್ಯಾರಿಗೆ ಇತಿಹಾಸಗಳು ಹೆಂಗೆ ಹೆಂಗೆ ಸಿಕ್ಕಾವ ತಂಗಿ, ಶಾಸ್ತ್ರಕ್ಕೆ ಶಸ್ತ್ರ ಮುಖ ಅಂದಿಲ್ಲ. ಈಗ ನಾನು ಒಂದು ತಲೆಯ 18 ಕೈಗಳು ಕೇಳಿದ ವಿಷಯಗಳು ನಿನಗೆ ಬರೋಬ್ಬರಿ ಒಂದು ವರ್ಷ ಟೈಮ್ ಕೊಟ್ಟಿನಿ, ಕಾರ ಭಾಷೆಗೆ ಕೇಳಿನಿ, ಯೂಟ್ಯೂಬ್ದಾಗ ಐತಿ ಅದು.
ಹೌದು. ಹೌದು. ಅದ.
ಅದರ ಸನೆ ಹೋಗಬೇಡ, ನಿನ್ನ ಕೆಲಸ ಅಲ್ಲ ಅದು.
ಮತ್ತೊಂದ್ ಕಡೆ ಹೋಗ್ಲಲ್ರಿ.
ಹಾಂ, ಅದು ನಿನಗೆ ಹತ್ತೋದೇ ಇಲ್ಲ, ಅದು ಕೆಲಸನೇ ಇಲ್ಲ.
ಹೌದು.
ಅದಕ್ಕೆ ಅದು ಸಮರ್ಪಕ ಉತ್ತರ ಅಲ್ಲ. ಇನ್ನೊಂದು ಏನು ಹೇಳ್ದಿ, ಆ ದೇವಿ ಕಾಲಾಗ ಭಗವಂತ ಬಿದ್ದಾನತ್ರಿ, ಅವನು ಎದಿ ಮ್ಯಾಗ ಕಾಲಿಟ್ಟಾಳಂತ ಹೇಳಿ ಯಾವ ಪುಸ್ತಕದಾಗ ಓದಿದಿ, ಯಾರು ಹೇಳ್ಯಾರ ತಂಗಿ ನಿನಗೆ?
ಏನ್ ಹೇಳ್ಯಾರ್ರಿಪ್ಪ? ಹೌದು ಹೌದು.
ಅದು ಹಂಗಲ್ಲ, ಯಾವಾಗಲೂ ಅಭ್ಯಾಸಿಗಳಿರ್ತಾರ, ಆಲ್ಮೇಲೆ ಅಂದ್ರೆ ಸಣ್ಣದಲ್ಲ.
ಹೌದು ಹೌದ್ರಿಪ್ಪ.
ಅವ ಒಬ್ಬ ರಾಕ್ಷಸ ಸಾಂಬತ್ ಹೇಳಿ ಅವನ ಹೆಸರ, ಅವನಿಗೆ ಅಗ್ದಿ ನೀಲವರ್ಣದ ಒಂದು.
ಹೌದು.
ಅದಕ್ಕೆ ಏನಾದರೂ ಫೋಟೋದೊಳಗೆ ಐತಿ ನೋಡೋದು, ಸುಳ್ಳಲ್ಲ. ಅವ ಪರಮಾತ್ಮ ಅಲ್ಲ, ಅವ ಸಾಂಬ ಅವನ ಹೆಸರು.
ಹೌದು.
ಓದಿ ನೋಡು ನೀ ಶ್ರುತಿ ಒಳಗೆ.
ಅದಕ್ಕೆ ನಿನ್ನ ಶರೀರ ಹೆಚ್ಚ ಹೆಚ್ಚ ಅನ್ನುವಂಥದ್ದು. ಆ ಶಕುನಿಗೆ ಏನು ಹೇಳ್ದವ ಅವ್ರ ಅಪ್ಪ, ನನ್ನ ಶರೀರ ಮಾತ್ರ ಹರ್ಕೊಂಡು ತಿನ್ನು, ಅವಾಗ ನೀ ಏನಾಗ್ತದ ಬೆನ್ನೆಲುವ ಹಿಂಗೆಲ್ಲ ಕೆಲಸ ಮಾಡ್ತದ ತಂದು ಕರೆ ಒಪ್ತೀನಿ ನಾನು.
ಹೆಂಗ್ರಿಪ್ಪ ಅದು?
ಆದ್ರೆ ಮತಲಬ ಬೇರೆ ಐತಿ.
ಹೆಂಗ್ರಿ ಅದು?
ಗುರು ಮುಟ್ಟಿ ಗುರುವಾಗಿ ಅರಿವಿನೋಳು ಅರುವಾಗಿ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದ್ರಿ.
ಅವರ ಅಪ್ಪ ಏನು ಮಾಡಿದ್ದ, ಸೋತ್ರಿ ಬ್ರಹ್ಮನಾಷ್ಟ ಸದ್ಗುರುವಿನ ಕಡೆದು ಉಪದೇಶ ಪಡೆದುಕೊಂಡು 21,600 ಒಂದೊಂದು ಶ್ವಾಸಕ್ಕೆ ಒಂದೊಂದು ಆ ಪ್ರಣಮಗಳ ಮಾಡ್ತಿದ್ದವ. ಗುರುವಿನ ಚರಣಕ್ಕೆ ಚಿತ್ತಿಟ್ಟು ಈ ಶರೀರ ಪವಿತ್ರ ಆಗಿತ್ತು.
ಹೌದು ಹೌದ್ರಿಪ್ಪ.
ಇಲ್ಲಂದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲದು.
ಹೌದು.
ಅದಕ್ಕೆ ನೀವು ಹೊರಗಿಂದ ಒಂದು ಉದಾಹರಣೆ ಕೊಡ್ತೀನಿ ನಿನಗೆ.
ಏನ್ ಕೊಡ್ತೀರಿಪ್ಪ?
ಕುಂಬಾರ ಗಡಿಗೆ ಮಾಡಿರ್ತಾನ, ಮಣ್ಣಿನಿಂದೆ ಆಗಿರ್ತದೆ ನಿನ್ನ ಮಣ್ಣಿನಿಂದೆ.
ಹೌದು, ನಿನ್ನ ಮಣ್ಣಿನಿಂದ ಆಗಿರ್ತದ.
ಮುಂದದು ಗಡಿಗೆ ಒಡಿತಂದ್ರೆ 1,000 ವರ್ಷಕ್ಕೆ 2 ವರ್ಷ ತನ ಬೋಕಿ ಮಣ್ಣ ಕೂಡಂಗಿಲ್ಲ. ಯಾಕೆ ಕೂಡಲ್ಲ? ನಿನ್ನ ಮಣ್ಣಿನಿಂದೆ ಆಗ್ಯದಲ್ಲ ಅದು.
ಯಾಕೆ ಕೂಡಂಗಿಲ್ರಿಪ್ಪ?
ಅದಕ್ಕೆ ಗುರು ಮುಟ್ಟ್ಯಾನ ಅಗ್ನಿ ಅನ್ನುವಂಥ ಸಂಸ್ಕಾರ ಆಗ್ಯದ.
ಹೌದು
ಅದಕ್ಕೆ ತಂಗಿ ಹಂಗೆ ಗಡಬಡ ಮಾಡಿ ಓಡಾಡಬೇಡ, ಕಾಲು ಹಾರಿಸಿದ್ರೆ ಕೆಲಸ ಆಗೋದಿಲ್ಲ.
ಹೌದು
ಹಾಂ, ಎಲ್ಲಾರ ಹಂಗೆ ಕಾಲು ಹಾರಿಸಿ ಡುಬ್ಬ ಚಪ್ರಿಸಿ ನಾ ಏನ್ರೆ ಮಾಡ್ತೀನಿ ಅಂದ್ರೆ ಹಂಗೆ ಬಿಡೋರು ಅಲ್ಲ ನಾವು.
ಹೌದು.
ಅದಕ್ಕೆ ತಂಗಿ ನೀನು ನಾನೇ ಗುರು ಅಂತ ಹೇಳ್ತಿ, ಮೊದಲು ತಾಯಿನೇ ಗುರು ಅಂದ್ರೆ ನೀ ತಾಯಿನೇ ಗುರುವಾಗಿ ಯಾರಿಗೆ ಮೋಕ್ಷ ಕೊಟ್ಟಿದಿ?
ಯಾರು ರಗಡ ಮಂದಿ ಕೊಟ್ಟಾರ ಅವರು.
ಹೆಣ್ಣು ದೇವರಲ್ಲ, ಕ್ವಾಣ ಬಸವಣ್ಣಲ್ಲ.
ಹೌದು.
ಹೆಣ್ಣಿನಿಂದ ಇಂಥವ್ರೇ ಉಪದೇಶ ತಗೊಂಡು ಮೋಕ್ಷಕ್ಕೆ ಹೋಗ್ಯಾರ ಅಂತ ಹೇಳಿ ಯಾವ ಶ್ರುತಿ ಒಳಗೈತಿ ತೋರ್ಸು.
ಏ ಹೇಳ್ತಾರೆ ಅವರು, ಮುಂದಿನ ಸಂಧಿಗೆ ಅದು ಹೇಳ್ತಾರ.
ಅದು ಹಂಗಾಗಲ್ಲ ತಂಗಿ.
ಹೌದು.
ನಾ ಏನು ಹೇಳಿನಿ, ಈ ಶರೀರ ಹಂಗೆ ಬಿಡುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳಿ ಬರೆದವ್ರು ಮಳ್ಳ. ಏನು ನೀ ಶಾಣೆನೋ, ಏನು ನೀನೇ ಮಳ್ಳು ಅವರು ಶಾಣ್ಯರ ತಂಗಿ?
ಏ ಇವರೇ ಶಾಣ್ಯಾರ ಅವ್ರಕ್ಕಿಂತ.
ಅವ್ರು ಬರೆದಂಥ ಶ್ರುತಿಗಳಿಗೆ ಪೂಜೆ ಅದ ಇವತ್ತಿನ ಪರಿಸ್ಥಿತಿ ಒಳಗೆ.
ಹೌದು, ಇವ್ರಿಗೂ ಪೂಜೆ ಆಗ್ತಾರೆ.
ವಚನ ಸುಳ್ಳ, ಶಾಸ್ತ್ರ ಸುಳ್ಳ, ಪುರಾಣ ಸುಳ್ಳ ಅಂದ್ರೆ ಜಗತ್ತೇ ಸುಳ್ಳ. ಅದು ಕೇಳ ಅನುಭವಿಗಳಿಗೆ ಕಚ್ಚಿಬಿಚ್ಚಿ ಹಂಗೆ ಮಾತಾಡ್ಲಕ್ಕೆ ಹೋಗಬೇಡ.
ಹೌದು
ತಿಳಿದ್ರೆ ಅದ್ರೊಳಗೆ ಕೈ ಹಾಕು, ಇಲ್ಲಕಂದ್ರೆ ಇಲ್ಲ, ನಮ್ದೇನು ಜೋರಿಲ್ಲ. ಅದಕ್ಕೆ ಸಾಂಬಗ ಎದಿ ಮ್ಯಾಗ ಕಾಲ ಕೊಟ್ಟು ನಿಮ್ಮ ದೇವಿ ನಿತ್ತಾಳ ಅಂತ ಹೇಳ್ದಿ.
ಹೌದು, ಹೇಳ್ರಿ
ನಿನಗೆ ನಾನು ಈಗ ಶ್ರುತಿ ಪ್ರಕಾರವಾಗಿ ಹೇಳ್ತಾ ಇದ್ದೀನಿ, ನಿನ್ನಂಗೆ ಕಚಿಬಿಚ್ಚಿ ಮಾತಾಡೋದಿಲ್ಲ.
ಹೇಳ್ರಲ್ಲ.
ಇಲ್ಲಿ ಅಭ್ಯಾಸಿಗಳದಾರ ಆಲ್ಮೇಲ್ದಾಗ ಪುರಾಣ ತೆಗೆದು ನೋಡಿದ್ರು ಇರ್ಬೇಕದು.
ಹೌದು.
ಬರೇ ಭಗವಂತನ ಭಕ್ತರ ಕೈಯಾಗ ಸಿಕ್ಕು ಒದ್ದಾಡ್ಯಾಳ ನಿಮ್ಮ ದೇವಿ.
ದೇವಿ
ಪರಮಾತ್ಮನಿಗಿಂತ ಹೆಂಗೆ ಹೆಚ್ಚಾತಾಳ ತಂಗಿ? ಇಲ್ಲೇ ಅಳಂದ ದೂರಿಲ್ಲ ತಂಗಿ, ಅಲ್ಲಿ ಲಾಡ್ಲೆ ಮಶಾಕ ತಿಳಿದುಕೊಂಡು ಇಲ್ಲಿ ಯಾರು ಭಕ್ತರಿದ್ದವ್ರು ಆ ದೇವ್ರಿಗೆ ಹೋಗಿ ಬಂದಿರ್ಬೇಕು ಲಾಡ್ಲೆ ಮಶಾಕ.
ಹೋಗಿ ಬಂದಿರ್ತಾರಪ್ಪ.
ಈಗೇನು ಲಾಡ್ಲೆ ಮಶಾಕ ದರ್ಗಾದಲ್ಲ, ಆ ದರ್ಗಾದ ಜಾಗದೊಳಗೆ ಮೊದಲು ಇವರು ಅಂಬಾಬಾಯಿ ಏನು ದೈತ್ರಿ ಸಮ ಮಾಡಿ ಅಂತ ಹೇಳಿದಳಲ್ಲ ಇಲ್ಲಿ ತನ ಆಕಿ ದೇವಿದ ಅಲ್ಲಿ ಸ್ಥಾನ ಇತ್ತು.
ಇವ್ರ ದೇವಿ. ಹೌದು.
ಅವಾಗ ಚಿರಾಕ್ ತೇಲಿ ನಸರೋದಿನ ಗುರುಗಳ ಕಡೆದು ಪರಮ ಪ್ರಸಾದವನ್ನು ಪಡೆದುಕೊಂಡು ಆ ಯಾರೋ ಲಾಡ ಬಂದು ಲಾಡ್ಲೆ ಮಶಾಕರು ಸಂಚಾರ ಮಾಡ್ಕೋತ ಬಗಲಾಗ ಒಂದು ಚಿಗರಿ ಚರ್ಮ ಹಿಡ್ಕೊಂಡು ಕೈಯಾಗ ಕೋರ್ಡ ತಗೊಂಡು ಅಲ್ಲಿಗೆ ಬಂದರು. ಅಂಬಾಬಾಯಿದು ಭಯಂಕರ ಪ್ರಬಲ ನಡೆದಿತ್ತು ಅಲ್ಲಿ ದೇವಿದು.
ಏನ್ ಮಾಡ್ತಾರಪ್ಪ ಮುಂದ?
ಅವ್ರು ಬಂದು ಕೇಳ್ತಾರೆ ಲಾಡ್ಲೆ ಮಶಾಕ್ರಿ ಏನಂತ, ನಾನು ನಿನ್ನ ಜೊತೆಗೆ ಇಲ್ಲೇ ಇರ್ತೀನಮ್ಮ, ನನಗೆ ಈ ಚಿಗರಿ ಚರ್ಮ ಹಾಸಷ್ಟು ಜಾಗ ಕೊಡೋದು ಬೇಡ್ಕೊಂಡ್ರು.
ಏನಂತ್ರಿ? ಅವಾಗ ಏನಂತಾಳ್ರಿಪ್ಪ
ನಿನ್ನ ದೇವಿ ಅಂತ ಶ್ರೇಷ್ಠ ಇದ್ರಂದ್ರೆ ಇವರೊಬ್ಬರು ಜ್ಞಾನಿಗಳದಾರ ಅನ್ನುವಂಥದ್ದು ಕಂಡು ಹಿಡಿಯೋದು ಯಾಕೆ ಆಗಲಿಲ್ಲ ಅತ್ತ.
ನೀನೇ ದೊಡ್ಡಕ್ಕಿದ್ದೆ ಅಂದ್ರ.
ಅವಾಗ ಏನು ಹೇಳ್ತಾಳ್ರಕಿ, ಯಾವ್ದೋ ಒಂದು ಬಿಕಾರ ಚೋಟು ಭಾವ ಇದ್ದಿರ್ಬೇಕಂತ ಹೇಳಿ, ಎಷ್ಟೋ ವಿಶಾಲವಾದ ಗುಡ್ಡದ ಎಲ್ಲರೂ ಇರೋ ಭಾವ ಅಂದಳು ಅವ್ರಿಗೆ.
ಹೌದು. ನೀ ಇರೋ ಜಾಗ ಏಟು.
ಅವಾಗ ಲಾಡ್ಲೆ ಮಶಾಕ್ ಹೇಳ್ತಾನೆ, ಏ ಹುಚ್ಚಮ್ಮ, ಅಂಥ ಬಿಕಾರ ಚೋಟು ಅಲ್ಲ ನಾನು, ಈ ಚಿಗರಿ ಚರ್ಮ ನಿನ್ನ ಕೈಯಾಗ ಹಿಡಿ,
ಹೌದು. ಹೌದು. ಇಡೀ.
ನೀ ಬರಬ್ಬರಿ ಕರೆಕ್ಟ್ ಎಟ್ಟು ದಾರ ಹಾಕಿ ಜಾಗ ಕೊಡ್ತೀಯಲ್ಲ ಅಷ್ಟರದಾಗಿರ್ತೀನಿ ನಾನು.
ಹೌದು.
ಹೆಚ್ಚಿಗೆ ಏನ್ರಿ ಒಂದು ಅಣು ಪ್ರಮಾಣ ನಾ ಜಾಗ ಕಬ್ಜಾ ಮಾಡಿದ್ನಪ್ಪ ಅಂದ್ರೆ ನಾನು ಹಸ್ರೋದಿನ ಶಿಷ್ಯನೇ ಅಲ್ಲ ತೇವ.
ಹೌದು ಹೌದ್ರಿಪ್ಪ. ಮುಂದೆ ಏನೈತ್ರಿ?
ಈಕೆಗೆ ಲೆಕ್ಕದಾಗ ಬರ್ಲಿಲ್ಲ ರೀ, ಏ ಟೈಮ್ ಮಳ ಚರ್ಮದ ಏನು ದೊಡ್ಡ ಆಗಲ್ಲ ಅಂದಳಿಕಿ.
ಕಣ್ಣ ಕಾಣಿಲ್ಲ.
ಕೈಯಾಗ ತಗೊಂಡು ಆ ಗುಡ್ಡದ ಮ್ಯಾಗ ಇಡ್ಲಕ್ ಹೋದಳ್ರಿ ಆ ಚರ್ಮ.
ಹೌದು.
ಅವಾಗ ಅಂತರಂಗ ದೃಷ್ಟಿಯಿಂದ ಒಳಗಿನ ಕಣ್ಣು ತೆರೆದಲ್ಲ ಅಳ್ಳೆ ಮಶಾಕ ಚರ್ಮದ ಮ್ಯಾಗ ಇಡೀ ಗುಡ್ಡನೇ ತುಂಬಿ ಒಂದು ಮಾರು ಹೆಚ್ಚಾಗಿ ಬಿಡ್ತ್ರಿಪ್ಪ ಚರ್ಮ.
ಏನೈತ್ರಿಪ್ಪ ಅವಾಗ? ಹೌದು ಹೌದು, ಹೆಚ್ಚಾಯ್ತು.
ದೆಕ್ಕು ತಪ್ಪು ಮಗಳಿಗೆ.
ಏನಂತಾಳ್ರಿ ಅವಾಗ?
ಕುಡ್ತೀನಿ ಅಂತ ಹೇಳಿದಿ, ಕುಡ್ತೀಯ ಅಥವಾ ಇಲ್ಲ ಅಂತ ಹೇಳಿ ಕುಂಡಿ ಮ್ಯಾಗೆ ಏಟು ಕೊಟ್ಟು ಕೈಯನ್ನು ಬೆತ್ತ ತಗೊಂಡು ಹಂಗೆ ಕಾಲು ಮುಡ್ಕೋತ ಓಡಿ ಹೋಗ್ಯಾಳ ತುಳಜಾಪುರಕ್ಕ.
ಹೌದು. ಹೌದು ಹೌದ್ರಿ.
ಅಲ್ಲಿಗೆ ಹೋಗತನ ಬೆನ್ನು ಬಿಟ್ಟಿಲ್ಲವ.
ಅಲ್ಲಿ ಹೋಗಿ ಏನ್ ಮಾಡ್ಯಾರ್ರಿಪ್ಪ ಮಾತ?
ಹೊಳ್ಳಿ ಅವಾಗ ಸಾಷ್ಟಾಂಗ ಹಾಕಿ ನೀನು ಹಿಂಗೆ ಅನ್ನೋದು ನನಗೆ ಗುರುತಾಗಲಿಲ್ಲಪ್ಪ, ಈ ಮಾಡಿದ ತಪ್ಪಿಗಾಗಿ ನಿನ್ನ ದೀಪದ ದಿವಸ ಎರಡು ಮಣ ಉಂಬ ಎಣ್ಣೆ ಕಳಿಸ್ತೀನಿ, ನನಗೆ ಕ್ಷಮಾ ಬಿಡು ಅಂತ ಹೇಳ್ಯಾಳ.
ಹೌದು. ವರ್ಷ ಜಾತ್ರೆಗೆ
ತುಳಜಾಪುರದಿಂದ ಎರಡು ಮಣ ಎಣ್ಣೆ ಬರ್ತಾವೆ ನಾನು ಅಲ್ಲಿಗೆ, ನೀ ಹಾಡ್ಕಿ ಮಾಡಿ ಏನ್ರಿ ರೊಕ್ಕ ಬಕ್ಕಳು ಗಳಿಸಿದ್ದೆ ಅಂದ್ರೆ ಕೊಟ್ಟರೆ ಮುಕ್ತ ಮಾಡ ನಿಮ್ಮ ದೇವಿಗೆ.
ಹಲ್ದಿಗೆ ಇವತ್ತು ಕೊಟ್ರಿ ಹೆಣ್ಮಕ್ತು ಮಾಡ್ರಿ.
ಹುಡುಗಟ್ಟಿಗೆ ವ್ಯಾಪಾರ ಬೇಡ ಅವು.
ಹೌದು.
ಮತ್ತಿದು ಹಿಂಗಾಯ್ತು.
ಹೌದು.
ಅರಿತು 700 ವರ್ಷ, ಅರಿಯದೆ 700 ವರ್ಷ ಈ ಭೂಮಿ ಮ್ಯಾಗ ತಿರುಗಾಡಿ ಹೋದ್ರೆ ಯಾರು? ಗುರು ರೇವಣಾದ್ಯರು.
ಹೌದು ಹೌದ್ರಿಪ್ಪ, ತಿರ್ಗಾಡಿ ಹೋಗ್ಯಾರ್ರಿ.
ಸಂಚಾರ ಮಾಡಿಕೊಂಡು ಕೈಲಾಸಕ್ಕೆ ಹೋದರು. ಕೈಲಾಸಕ್ಕೆ ಹೋಗುದ್ರ ಒಳಗೆ 33 ಕೋಟಿ ದೇವತರು, ಭೃಂಗಿ ನಟ ನಟಿಯರು ಎಷ್ಟೋ ಮಂದಿ ನಾಚ ಮಾಡ್ಲಕತ್ತಿದ್ರು, ಗಾನ ಮಾಡ್ಲಕತ್ತಿದ್ರು ಭಗವಂತನ ಮುಂದ.
ಹೌದು.
ಅವಾಗ ಗುರು ರೇವಣಾದ್ಯರು ಹೋಗಿ ಒಂದೇ ಕೈಯಿಂದ ನಮಸ್ಕಾರ ಮಾಡಿದ್ರು ಭಗವಂತಗ.
ಅವಾಗ ಏನಾಯ್ತ್ರಿಪ್ಪ ಮುಂದ?
ಈಕಿ ಎಡದೊಡಿ ಮ್ಯಾಗ ಕೂತಿಳಲ್ರಿ ಪಾರವ, ಶೆಟ್ ಬತ್ರಿ ಪಾರವಾಗ.
ಏನಂತಾಳ್ರಿಪ್ಪ? ಹೌದು.
ಮಸಿಮ್ನಾಳ್ ಪಾರವ ಶೆಟ್ಟಿಗೆ ಬಂದು ಏನು ಮಾಡ್ಲಕತ್ತಳು?
ಏನ್ ಮಾಡ್ತಾಳ್ರಿ?
ಭಗವಂತ ಕೇಳಿದಳು, ಇವ ಯಾವ ಬಿಕಾರ ಚೋಟ ಮೇಯಾಗ ಭಗವ ಇಲ್ಲ, ಒಂದೇ ಕೈಲೇ ನಮಸ್ಕಾರ ಮಾಡ್ತಾನಲ್ಲ, ಇಲ್ಲಿ ತನ ಬಂದವ್ರು ಎರಡು ಕೈ ಜೋಡಿಸ್ಯಾರ ನಿನಗ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನವ, ಮಾಯಕ್ವಾರ ಇಂಥವ್ರಿಗೆ ಹೆಂಗೆ ಗುರ್ತಾತಾರೆ ಅವಂದು?
ಏನಂತ ಹೇಳ್ತಾರ್ರಿ?
ಏ ಅದು ನನಗೆ ಗೊತ್ತಿಲ್ಲ, ಏನು ನಮಸ್ಕಾರ ಮಾಡ್ಯಾನ ಅವನಿಗೆ ಕೇಳುವತ್ತು.
ಹೌದು.
ಏನೋ ಬಿಕಾರಿ ಚೋಟು ಸಾಧು, ನೀವು ಒಂದೇ ಕೈಯಿಂದ ನಮಸ್ಕಾರ ಮಾಡಿದೆ ಎಷ್ಟು ಸೊಕ್ಕತ್ ಕೇಳ್ತಾಳಕಿ.
ಹೌದು.
ಅವಾಗ ಹೇಳ್ತಾನ ಗುರು ರೇವಣಾದ್ಯ, ಆದಿ ಅನಾದಿ ಅಚ್ಚಿ ಕಡೆ ಸಹಸ್ರ ಶೂನ್ಯದ ಅಚ್ಚಿ ಕಡೆ 28 ಬಿಗದ ಅಚ್ಚಿ ಕಡೆ ಇದ್ದವು ಭಗವಂತ.
ಹೌದು. ಒಬ್ಬನೇ
ಅವ ಒಬ್ಬನೇ ನನಗೆ ಗುರ್ತದಾನ, ಇಲ್ಲಿ ಕಡೆ ಎಷ್ಟೋ ಮಂದಿ ತಯಾರಾಗಿರ್ಬೇಕು ಮಶಿಮಾಳ ವಿದ್ಯಾಶ್ರೀ ಅಂತವ್ರು, ಅವ್ರು ನನಗೆ ಗೊತ್ತಿಲ್ಲ.
ತುಕ್ಕಲ್ಗೇರ್ ಕಾಟ್ನಂತವ್ರು. ಹೌದು.
ಅದಕ್ಕೆ ಅವನೇ ಒಬ್ಬ ಸೃಷ್ಟಿಕರ್ತ ಮೂಲ ಪುರುಷ ಅಂತ ತಿಳಿದುಕೊಂಡು ಒಂದೇ ಕೈಲಿ ನಮಸ್ಕಾರ ಮಾಡೀನಿ ಅಂದ್ರು ಗುರು ರೇವಣಾದ್ಯರು.
ಹೌದು ಹೌದ್ರಿಪ್ಪ.
ಅವಾಗ ನಾನು ಅವನ ಅರ್ಧಂಗಿದ್ದೀನಿ ಅಂದಳಿಕಿ.
ಹೌದು.
ಯಾಕಂದ್ರೆ ದುಡುಕಿ ಬೀಳೋದು ಭಾಳ ಅಲ್ರಿ ಮಾಯಿ.
ಹೌದು.
ಏ ಅರ್ಧಂಗ ಏನೋ ಏನು ಭಾಳ ದೊಡ್ಡ ಹೆಸರು ಏನು ನಿಂದು ಹೊತ್ತಿಗೆ ಅದ್ರ ಅವ್ರು ಅರ್ಧ ಬುದ್ಧಿ ಅಂತ ಹೇಳಿ ನಿನಗೆ ಅರ್ಧಂಗೆ ಅಂದಾರ ನಾವು.
ಹೌದು ಹೌದ್ರಿ.
ಅವಾಗ ನಾನು ನೀನು ಅನ್ನುವಂಥ ಉಪಟಳ ಬಾಕಲ್ ನಡೆದಾಗ ಭಗವಂತ ಹೇಳ್ದ, ಇಲ್ಲಿ ನಿಮಗೆ ತಿಳಿಯಂಗಿಲ್ಲ ಶಾಮಾರ್ತೆ, ನೀನು ಕೋಲಾಪುರದಲ್ಲಿ ಮಹಾಮಾಯಾಗಿ ಜನಸು ರಾಜಮನಿತಾನದಲ್ಲಿ,
ಹೌದು. ಹೌದು.
ಮುಂದೆ ನೀನು ಶ್ರಾವಣ ಮಾಸದಲ್ಲಿ ಫಾಲ್ಗುಣ ಮಾಸದಲ್ಲಿ ರಾತ್ರಿ 12 ಗಂಟೆ ಮತ್ತು ಮಗ ನಕ್ಷತ್ರ ದಿವಸ ನೀ ಕೊಲ್ಲಿಪಾಕಿ ಒಳಗೆ ಸೋಮೇಶ್ವರ ಲಿಂಗದಿಂದ ಉದ್ಭವ ಆಗಿ ಬಾ, ಅವಾಗ ಭೂಲೋಕದೊಳಗೆ ನಿಮ್ದು ಇಬ್ಬರದು ಶಕ್ತಿ ತಿಳಿತದಂದ.
ಅವಾಗ ಏನೈತ್ರಿ ಮುಂದ?
ಇವರು ಮಾಯಿಗೆ ಹಿಡಿದು ಒದ್ದಾಡಿಸಿ ಬಿಟ್ಟನ ಪ್ರತ್ಯಕ್ಷ ಹೋಗಿ ನೋಡ್ತಂಗೆ ಅಲ್ಲಿ ರಟ್ಗಲ್ಕ ಜಗತ್ತದವರಿಗೆಲ್ಲ ಸಾಕ್ಷಿ ಇರಲಿ ಅಂತ ತಿಳ್ಕೊಂಡು ಮುಂದಿಟ್ಟನ ಆಕಿಗೆ ನಿಂದ್ರಿಸ್ಯಾನ ಒಂಟಗಾಲ ಮ್ಯಾನಿಗೆ.
ಹೌದ್. ಹೌದ್.
ಅವ್ರ ಭಕ್ತರ ಕೈಯಾಗೆ ಸಿಕ್ಕು ಒದ್ದಾಡಿದಿ, ಭಗವಂತನ ಆಟ ನಿನಗೇನು ಗೊತ್ತಾ?
ಅವನ ಕೈಯ ಸಿಕ್ಕ್ರಿ ಏನಾಗ್ತಾಳತ್ರಿ?
ಅದು ಆಗು ಮಾತಲ್ಲ, ಹಂಗೆ ಹೇಳಕ್ ಹೋಗ್ಬೇಡ. ಅವರು ದ್ರೋಣಾಚಾರಿಗಳು ದುಷ್ಟರ ಬೆನ್ನು ಹತ್ತಿದ್ರು, ಅವನ ಶರೀರವೇ ಪವಿತ್ರ ಆಗಿಬಿತ್ತು, ಮಂತ್ರಮಯ ಆಗಿತ್ತು, ಅದಕ್ಕೆ ಹರ್ಕೊಂಡು ತಿಂದರು.
ಹೌದ್.
ಅಷ್ಟೆಲ್ಲ ಕೆಲಸ ಮಾಡಿಕೊಡ್ತವನಿಗೆ. ಯಾಕಂದ್ರೆ ದುಷ್ಟರ ಸಮಾನ ಮಾಡ್ಬೇಕು. ಅವರು 105 ಮಂದಿ ಇದ್ರು, ಇವರು 101 ಮಂದಿ ಶಕುನಿ ಅಣ್ಣತಮ್ಮರು.
ಹೌದು.
ಅವರು ಒಂದೇ ಬುತ್ತಿ ಊಟ ಮಾಡಿ ಅವ ಇದು ಮಾಡಿ ಅವರನ್ನು ಸಂಹಾರ ಮಾಡಬೇಕಾಗಿತ್ತು. ಯಾಕಂದ್ರೆ ಹೇಳ್ತಾನಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಾನ?
ಏನ್ ಹೇಳ್ತಾರಪ್ಪ?
ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುಸ್ತೇನ ತದಾತ್ಮನಾಂ ಸೃಜಾನ್ಯಹಂ ಪರಿತ್ರಾಣಾಯ ಸಾಧುನಾಂ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವ್ಯಾಮಿ ವಿಗೆ ವಿಗೆ ಅಂತಾನೆ ಕೃಷ್ಣ.
ಹೌದು ಹೌದ್ರಿ.
ಏನು ಅರ್ಜುನ, ಆ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಅಧೋಗತಿಗೆ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ದನ ಮಾಡೋಗೋಸ್ಕರವಾಗಿ ವಿಗ ವಿಗಗಳಲ್ಲಿ ಅವತಾರ ಧಾರಣ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ಯಾನ.
ಹೌದು.
ಅವರೆಲ್ಲ ದುಷ್ಟರ ಪಕ್ಷಪಾತ ಕಟ್ಟದವರು ಮತ್ತು ಹಂಗಾಗುದೇ ಅವ್ರ ಪರಿಸ್ಥಿತಿ. ಅವ್ರ ಗುರುಗಳೇನು ಹೊಡೆದ ರಣರಂಗ ಭೂಮಿಯಲ್ಲಿ ಅರ್ಜುನ ಎಲ್ಲಿ ಬೇಕಲ್ಲಿ ತೂತ್ನ ತಾತನ ತೂತು ಮಾಡಿದ್ದ ಅವ್ರ ಶರೀರ ಎಲ್ಲ ಕರ್ಮದ ರಕ್ತ ಹೋಗಿತ್ತು. ರಣರಂಗದಲ್ಲಿ ಬಿದ್ದು ಏನು ಹೊಗಳ್ತಿದ್ರು ಅವರು.
ಏನಂತೀರಪ್ಪ?
ಏನು ಎಂಥ ಪಂಚಪಾಂಡವರು, ಎಂಥ ಒಳ್ಳೆ ಗುಣದವರು, ಎಂಥ ಧರ್ಮ ನ್ಯಾಯವಂತರು ತನಾಗ.
ಹೌದು.
ಆವಾಗ ಕೃಷ್ಣ ಕೇಳ್ತಾನ ಅವರಿಗೆ, ಅಲ್ರೋ ಇಷ್ಟೆಲ್ಲ ಗುರ್ತಿದ್ರು ದುಷ್ಟರ ಬೆನ್ನ ಯಾಕೆ ಹತ್ತೀರಿ?
ಏನ್ ಕೇಳ್ತಾರ್ರಿ? ಹೌದು.
ಏನಪ್ಪ ಅವ್ರದ್ದೆಲ್ಲ ಕರ್ಮದ ಅನ್ನ ತಿಂದು ನಾಲಿಗೆ ಹೇಳುಗೊಡಲಾಗಿತ್ತು, ಆ ಕರ್ಮದ ರಕ್ತ ಎಲ್ಲ ಹೋಗ್ಯದ, ಈಗ ಹತ್ತಿ ರಕ್ತ ಒಂದೇ ಉಳದ, ಅದಕ್ಕೆ ಸತ್ಯ ಹೇಳಕತ್ತೀವಿ ಅಂದರು.
ಹೌದು. ಹೌದು.
ನೋಡದೇ ವಚನ ರೂಪ ಮಹಾಭಾರತದೊಳಗೆ. ಅದಕ್ಕೆ ಗುರು ಅಂದ್ರೆ ಯಾರಿಗೆ ಅನ್ಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೋ.
ಹೌದು.
ಅರ್ಥ ಮಾಡಿಕೊಂಡು ನಿನ್ನ ಶರೀರ ನಿಮ್ಮ ಅಕ್ಕ ಮಾದೇವಿ ಹೇಳ ಅಂದ ಕೂಡಲೇ ಹಿಂದೆ ಶಾಂತವಾಗಿ ಏನು ಹೇಳಕತ್ತಾಳ ನೋಡು ಸುರ್ತಿ ಹಿಡ್ಕೊಂಡು.
ಏನ್ ಹೇಳ್ತಾಳ್ರಿಪ್ಪ ಶಾಂತವಕ್ಕ?
ಅಕ್ಕ ಮಾದೇವಿ ಗಂಡ ಇಲ್ಲಾರ್ದೆ ಮಲ್ಲಿಕಾರ್ಜುನ ನಂಬಿಕೆ ಅರ್ಥ ಆಗಿ ಹೋಗ್ಯಾಳ, ಹುಡುಗಟ್ಟಿಗೆ ತಗದಲ್ಲದು.
ಹೌದು.
ಆಕೆ ಏನು ಹೇಳ್ತಾಳ?
ಏನ್ ಹೇಳ್ತಾರ್ರಿ?
ಕಾಯವು ಕರ್ರನೆ ಕಂದಿದರೇನು, ದೇಹವು ಮಿರ್ರನೆ ಮಿಂಚಿದರೇನು, ಅಂತರಂಗ ಶುದ್ಧ ಆದ ಬಳಿಕ ಆ ಕಾಯ ಹೇಗಿದ್ದರೇನು ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ.
ಹೌದು. ಹೌದು.
ಅದಕ್ಕೆ ಈ ಶರೀರಕ್ಕೆ ಎಲ್ಲಿ ತನಕ ನಾ ಸುಂದರ ಮಾಡಬೇಕು, ಎಲ್ಲಿ ತನಕ ಟಿಪ್ಪಣ ಮಾಡಬೇಕು, ಏನೇನು ಮಾಡ್ಬೇಕಂತ ನೆಮ್ಮದಿ ಅಂದ್ರೆ ಮಾತ್ರ ಇದ್ರೊಳಗೆ ಏನೂ ಇಲ್ಲ ಅಂತ ಹೇಳ್ತಾಳಾಕಿ.
ಹೌದು.
ಇರ್ಲಿ, ಮತ್ತೇನದ ಜೀವದೇಹದ ನಡೆದದ ಈ ಖಾಯಾಪುರದೊಳಗ ಐರಾಣಿ ತಂದವ್ರು ಯಾರು, ಮತ್ತು ಬಂದು ಯಾವ ನಕ್ಷತ್ರಕ್ಕೆ ಲಗ್ನ ಮುಹೂರ್ತ ತೆಗೆದ್ರು, ಅಲ್ಲಿ ಅಗಸಿ ಒಳಗೆ ಒಬ್ಬ ತಳವಾರ ಕೂತಿದ್ದ ಕೂಸ ಬೀಳ್ಲಕ್ಕ ಅವನಿಗೇನು ಕೊಟ್ಟರು, ಮತ್ತು ಆ ಭೂಮಾಕ್ಕೆ ಎಷ್ಟು ಹೋಳಿಗೆ ಇಟ್ಟರು, ಅಲ್ಲಿ ಬಾಜಿ ಯಾರು ಬಾರಿಸಿದ್ರು, ಅಕ್ಕಿ ಕಾಳು ಯಾರು ಹಂಚಿದ್ರು, ಮತ್ತು ಈ ದೇಹದೊಳಗೆ ಬಂದು ಜೀವ ಹೆಂಗೆ ಸೇರ್ತು, ಇಂಥವೆಲ್ಲ ಅಮೂಲ್ಯವಾದ ವಿಷಯಗಳು ಕೇಳ್ಯಾಳ್ರಿ. ಅವು ಹಗರು ವಿಷಯಗಳಲ್ಲ.
ಹೌದು ಹೌದ್ರಿಪ್ಪ, ಕೇಳ್ಯಾರ್ರಿ.
ಈಕೆ ಮುಂದೇನು ಬಳಸಾಡ್ದಳಲ್ಲ ಅವು ವಿಷಯ ಕಚಿಬಿಚಿ ಆಕಿ ಕೈಗಂಟ. ಆದ್ರೆ ಅವು ಕ್ವಾರಳಿ ಮೌಲಾಲಿ ಮುತ್ತೆಯವ್ರು ನಮ್ಮ ಮುತ್ತೆಯವ್ರು ಮಾಡಿದ ಪದ್ಯ ಇದು.
ಹೌದು.
ಅದಕ್ಕಾಗಿ ಈಗ ಏನು ಹೇಳ್ಬೇಕಾಗ್ಯದ?
ಏನ್ ಹೇಳ್ತೀರಿಪ್ಪ?
ಮೊದಲ ಪ್ರಾಣ ಹುಟ್ಟಿದ.